ಸಾಂಪ್ರದಾಯಿಕ ಉಡುಗೆಯಲ್ಲಿ ಮಹಿಳೆಯ ಅಂದ ಹೆಚ್ಚುತ್ತೆ ಅಂದರೆ ಅದು ಸೀರೆಯಿಂದ ಮಾತ್ರ ಸಾಧ್ಯ. ಆಕರ್ಷಕ ಲುಕ್ನೊಂದಿಗೆ ಮಹಿಳೆಯರ ಅಂದವನ್ನು ಹೆಚ್ಚು ಮಾಡುವ ಅತ್ಯುತ್ತಮ ಗುಣಮಟ್ಟದ ಸೀರೆಗಳು ಈಗ ಕೇವಲ 400ರೂ. ಆರಂಭ ಅಂದರೆ ನೀವು ನಂಬ್ತೀರಾ? ನಂಬಲೇಬೇಕು. ಎಸ್, PSR ಸೀರೆಗಳ ಎಕ್ಸಿಬಿಷನ್ ಮತ್ತು ಮಾರಾಟ ಇದೀಗ ನಮ್ಮ ಸುಳ್ಯದಲ್ಲೇ ನಡೆಯಲಿದೆ. ಮಹಿಳೆಯರೇ, ನಿಮಗಿದು ಸುವರ್ಣಾವಕಾಶ. ಕೊಯಮತ್ತೂರಿನ PSR ಫ್ಯಾಕ್ಟರಿಯಿಂದ ನವನವೀನ ವಿನ್ಯಾಸದ ಸೀರೆಗಳು ನಿಮ್ಮ ಪಾಲಾಗಲಿವೆ. Silk sarees, cotton sarees, fancy sarees ಹಾಗೂ ಸೆಲ್ವಾರ್ ಮೆಟೀರಿಯಲ್ಸ್ಗಳನ್ನು ಕೂಡ ನೀವು ಪಡೆಯಬಹುದು. ಮಾರ್ಚ್ 7ರಿಂದ ಮಾರ್ಚ್ 9ರವರೆಗೆ ಸುಳ್ಯದ ಜೂನಿಯರ್ ಕಾಲೇಜು ರಸ್ತೆಯಲ್ಲಿರುವ ಲಯನ್ಸ್ ಕ್ಲಬ್ನಲ್ಲಿ ವಿಧ ವಿಧವಾದ ಸೀರೆಗಳು ನಿಮ್ಮನ್ನ ಕೈ ಬೀಸಿ ಕರೆಯಲಿದೆ. ಬೆಳಗ್ಗೆ 10 ಗಂಟೆಯಿಂದ ರಾತ್ರಿ 8 ಗಂಟೆಯವರೆಗೂ ನಿಮ್ಮ ಸೇವೆಗೆ ಲಭ್ಯವಿರಲಿದೆ. ಸೊ ನೀವು ಬನ್ನಿ, ನಿಮ್ಮ ಮನೆಯವರನ್ನ ಕರೆತನ್ನಿ, ಹಾಗೆಯೇ ನಿಮ್ಮೆಲ್ಲ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡೋದಕ್ಕೆ ಮರೆಯದಿರಿ.
ನಾನು ನಿಮ್ಮ ಮಗಳಪ್ಪ. ನಿಮ್ಮ ಸೆಲೆಕ್ಷನ್ ಎಲ್ಲವೂ ನಂಗೆ ತುಂಬಾ ಹಿಡಿಸುತ್ತಪ್ಪ.
ರೇಷ್ಮೆ ಬಗ್ಗೆ ಹೆಚ್ಚೇನ್ ನನ್ಗೆ ಗೊತ್ತಿಲ್ಲ, ಆದ್ರೆ PSR ಬಗ್ಗೆ ತುಂಬಾ ಚೆನ್ನಾಗಿ ಗೊತ್ತು.
PSR silks, Bengaluru, Mysuru, Mangaluru, Shivamogga, Hubballi ಮತ್ತು ಹಾಸನ್.